ಸಂಕೇಶ್ವರ ಪುರಸಭೆ ಅಧಿಕಾರಿಗಳು ಎಲ್ಲಿದ್ದೀರಿ? ಕಣ್ಣು ಮುಚ್ಕೊಳ್ತಿದ್ದೀರಿ ಏನು? ಬರ್ರಿ ಒಂದ್ಸಲ ಗೊತ್ತಾಯ್ತೈತಿ ಬೀರೇಶ್ವರ ನಗರಕ್ಕೆ. ಇಲ್ಲಿ ಇದ್ದು ತೋರಿಸ್ರಿ ನೀವು, ಗೊತ್ತಾಯ್ತೈತಿ ಎಷ್ಟು ಜನರ ಪರಿಸ್ಥಿತಿ ಕೆಟ್ಟಾಗೈತಿ ಇಲ್ಲಿ. ಗಟ್ರ ನೋಡ್ರಿ, ಮನ್ಯಾಗ ನೀರು ಹೊಕ್ಕಾತಾವ. ಗಟ್ರ ತೆಗ್ಯಾಕ ಬಂದಿಲ್ಲ, ಕಸ ನೆಟ್ಟಗೆ ತೆಗಿಯಂಗಿಲ್ಲ, ಗಟ್ರಗಳು ಒಡೆದು ಹೋಗಿದಾವೆ ಇಲ್ಲಿ. ರಸ್ತಾಗಳು ಭೀ ನೆಟ್ಟಗಿಲ್ಲ.
ಇದು ಆಟದ ಮೈದಾನ ಅತ್ತ. ಇಲ್ಲಿ ಹುಡುಗರು ಹೆಂಗೆ ಆಡವ? ಇಟ್ಟು ಘಾಣಿ ಇಟ್ಟಿದ್ದೀರಿ ನೀವು. ಇನ್ನ ತಗ ಅಭಿವೃದ್ಧಿ ಮಾಡಿಲ್ಲ ನೀವು. ಪುರಸಭೆ ಅಧಿಕಾರಿಗಳು ಕೆಲಸ ಮೊದಲು ಮಾಡ್ರಿ, ಆಮೇಲೆ ಪಗಾರ ತಗೋಕಿರಿ ನೀವು. ಮೊದಲು ಬೀರೇಶ್ವರ ನಗರಕ್ಕೆ ಭೇಟಿ ನೀಡ್ರಿ, ಜನರ ಪರಿಸ್ಥಿತಿ ಅರ್ಥ ಮಾಡ್ಕೋರಿ. ಎರಡು ದಿವಸ ಒಳಗೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ ಚಲೋ. ಇಲ್ಲಾಂದ್ರೆ ಪುರಸಭೆ ಮುಂದೆ ನಾವು ಪ್ರತಿಭಟನೆ ಮಾಡ್ತಿದ್ವಿ ಎಲ್ಲ ಜನರು ಸೇರಿ. ಗ್ರೌಂಡ್ನಾಗ ಎಮ್ಮೆಗಳು ಕಟ್ಟೋದೇನ, ಕಸ ಒಗೆಯೋದೇನ, ಜನರಿಗೆ ದಂಡ ಹಾಕ್ರಲ್ಲ ಬಂದ. ಗ್ರೌಂಡ್ನಾಗ ಹಾವುಗಳು ಓಡಾಡತಾವ, ಯಾವಂಗ್ರಿ ಹುಡುಗರಿಗೆ ಕಡ್ದು ಅಂದ್ರೆ ಆ ಸಾವಿಗೆ ಕಾರಣ ನೀವೇ ಆಗ್ತೀರಿ ಅಧಿಕಾರಿಗಳ. ನಾವು ನಿಮಗೆ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳತ್ತಾವು, ನೋಡ್ರಿ, ವಿಚಾರ ಮಾಡ್ರಿ, ಕೆಲಸ ಮಾಡ್ರಿ. ಎರಡು ದಿವಸನ್ಯಾಗ ಬಗೆಹರಿಸ್ಬೇಕು. ಪುರಸಭೆ ಅಧಿಕಾರಿಗಳು ಮುಂದೆ ನಿಂತು ಕೆಲಸ ಮಾಡ್ಬೇಕು ಮೊದಲು.